ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ವಿಜಯೇಂದ್ರ ಹೆಸರು ಘೋಷಣೆಗೆ ಕೌಂಟ್ಡೌನ್ ಶುರುವಾಗಿದೆ. ಕಳೆದ ವಾರ ದೆಹಲಿ ದಂಡಯಾತ್ರೆ ಸಂದರ್ಭದಲ್ಲಿ ಹೈಕಮಾಂಡ್ ಮೂಲಗಳು ವಿಶ್ವಾಸ ವ್ಯಕ್ತಪಡಿಸಿವೆ. ಬಿಜೆಪಿ ಪಾಳಯದಲ್ಲಿನ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಕೇಸರಿ ಪಾಳೆಯದಲ್ಲೂ ಪಟ್ಟದ ಪಾಲಿಟಿಕ್ಸ್. ಬಿಜೆಪಿ ರಾಜ್ಯಾಧ್ಯಕ್ಷ ನೇಮಕಕ್ಕೆ ಕ್ಷಣಗಣನೆ. ಹೈಕಮಾಂಡ್ ಮುಂದೆ ವಿಜಯೇಂದ್ರ ಪಟ್ಟು. ರಾಜ್ಯ ರಾಜಕೀಯ ದಿನೇ ದಿನೇ ರಂಗೇರ್ತಲೇ ಇದೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಫೈಟು ಜೋರಾಗಿ ನಡೀತಾ ಇದೆ. ಇದರ ನಡುವೆ ಬಿಜೆಪಿಯಲ್ಲೂ ಪಟ್ಟದ ಆಟ ಶುರುವಾಗಿದೆ. ರಾಜ್ಯ ಬಿಜೆಪಿ ಸಾರಥಿ ನೇಮಕಾತಿಯಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಇರೋ ಗೊಂದಲ ಬಗೆಹರಿದಿದ್ದು, ಯಾವುದೇ ಸಂದರ್ಭದಲ್ಲಿ ಬಿವೈ ವಿಜಯೇಂದ್ರ ಹೆಸರು ಘೋಷಣೆ ಮಾಡಲು ಹೈಕಮಾಂಡ್ ಮನಸ್ಸು ಮಾಡಿದೆ. ಕಳೆದ ವಾರವಷ್ಟೇ ದೆಹಲಿಗೆ ಹೋಗಿದ್ದ ವಿಜಯೇಂದ್ರ ಬಿಜೆಪಿ ಕಾರ್ಯಾಧ್ಯಕ್ಷ ನಿತಿನ್ ಬಿಪಿನ್ ರನ್ನ ಭೇಟಿ ಮಾಡಿ ರಾಜ್ಯಾಧ್ಯಕ್ಷರ ನೇಮಕ ತಡ ಮಾಡುವುದರಿಂದ ರಾಜ್ಯ ಬಿಜೆಪಿ ಸಂಘಟನೆ ಮೇಲೆ ದುಷ್ಪರಿಣಾಮಗಳು ಆಗ್ತಾ ಇವೆ. ಹೀಗಾಗಿ ತಡ ಮಾಡದೆ ಘೋಷಣೆ ಮಾಡಿ ಎಂದು ಮನವಿ ಮಾಡಿದ್ದಾರೆ. ಇದಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ನೀಡಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ವಿಜಯೇಂದ್ರ plus points. 2028ರ ವಿಧಾನಸಭಾ ಚುನಾವಣೆ ಗೆಲುವಿನ ಟಾರ್ಗೆಟ್. ವಿಜಯೇಂದ್ರರಂತ ಅಗ್ರೆಸಿವ್ ಲೀಡರ್ಶಿಪ್ ಅನಿವಾರ್ಯ. ಸಮುದಾಯದ ಬೆಂಬಲ ಬೇರೆ ನಾಯಕರಿಗೆ ಇಲ್ಲ. ಯಡಿಯೂರಪ್ಪ ಜೊತೆ ಇರೋ ಸಮುದಾಯ ವಿಜಯೇಂದ್ರ ಜೊತೆ ಇದೆ. ಪಕ್ಷದ ಸಂಘಟನೆಗೆ ಆರ್ಥಿಕವಾಗಿ ಶಕ್ತಿ ತುಂಬುವ ನಾಯಕರಿಲ್ಲ. ಹಲವು ಪ್ರತಿಭಟನೆ ಹಾಗೂ ಕಾರ್ಯಕ್ರಮಗಳಲ್ಲಿ ಸಕ್ಸಸ್. ಯುವಕರನ್ನ ಸೆಳೆಯುವಲ್ಲೂ ವಿಜಯೇಂದ್ರ ಸಕ್ಸಸ್. ಬಿಜೆಪಿಗೆ ಯುವ ನಾಯಕತ್ವ ಅನಿವಾರ್ಯ. 2 ವರ್ಷ ಸಿದ್ದು ಸರ್ಕಾರ ವಿರುದ್ಧ ಹೋರಾಟ. ವಿಜಯೇಂದ್ರನ ನೇಮಕ ಮಾಡೋದ್ರಿಂದ ಪಕ್ಷಕ್ಕೆ ಆಗುವ ಲಾಭ ನಷ್ಟದ ಬಗ್ಗೆ ಹೈಕಮಾಂಡ್ ರಾಜಕೀಯ ಲೆಕ್ಕಾಚಾರ ಹಾಕಿದೆ. ಫೆಬ್ರವರಿ ತಿಂಗಳಿಂದ ರಾಜ್ಯದಲ್ಲಿ ಎಲೆಕ್ಷನ್ ಪರ್ವ ಶುರುವಾಗಲಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗೂ ಜಿಬಿಎ ಚುನಾವಣೆ ಬರ್ತಾ ಇದೆ. 2026ರ ಒಳಗೆ ಈ ಎರಡು ಚುನಾವಣೆಗಳು ಮುಕ್ತಾಯ ಮಾಡಬೇಕು. ಬಳಿಕ ಬರುವ ವರ್ಷ 2028ರ ಎಲೆಕ್ಷನ್ ವರ್ಷ. ಹೀಗಾಗಿ ಅಲ್ಲಿಗೆ ರಾಜ್ಯದ 3 ಪಕ್ಷಗಳಿಗೆ ಸಾಲು ಸಾಲು ಚುನಾವಣೆಗಳು ರೆಡಿಯಾಗಬೇಕಾಗಿದೆ. ಹೀಗಾಗಿ ಹೈಕಮಾಂಡ್ ಆದಷ್ಟು ಬೇಗ ನೇಮಕ ಮಾಡಲು ಮನಸ್ಸು ಮಾಡಿದೆ. ಒಟ್ಟಾರೆ 6 ತಿಂಗಳಿನಿಂದ ನಡೀತಾ ಇದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ನೇಮಕ ಹಗ್ಗ ಜಗ್ಗಾಟಕ್ಕೆ ಕೊನೆಗೂ ಹೈಕಮಾಂಡ್ ತೆರೆ ಎಳೆಯಲು ಮನಸ್ಸು ಮಾಡಿದ್ದು, ಹೊಸ ವರ್ಷ ಎಂಟ್ರಿಗೂ ಮೊದಲೇ ಕಮಲ ಪಾಳೆಯದಲ್ಲಿ ಶುಭ ಸುದ್ದಿ ಸಿಗುವ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇವೆ. Maruti Pavagada, political bureau, guarantee news, Bengaluru.